Hello friends, good morning, welcome to our channel Shri Jenu vlogs. ಈಗ ಬೆಳಗ್ಗೆ ಏಳು ಗಂಟೆ, ಪೂಜೆಗೆ ಹೂ ಕೀಳ್ತಾ ಇದ್ದೀನಿ. ಟಿಫನ್ಗೆ ರೊಟ್ಟಿ ಪಲ್ಯ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವಾಗ ರೊಟ್ಟಿಗೆ ಪಲ್ಯಕ್ಕೆ ರೆಡಿ ಮಾಡ್ಕೋಬೇಕು. ಬೆಂಗಳೂರಲ್ಲಾಗಿದ್ದಿದ್ರೆ ನಾವು ಮಾರ್ಕೆಟ್ಗೆ ಹೋಗಿ ತರಕಾರಿನ ತಗೊಬರ್ಬೇಕಾಗಿತ್ತು. ಅದು ಎರಡು ಮೂರು ದಿನದ ತರಕಾರಿ ತಗೊಬರ್ಬೇಕಾಗಿತ್ತು. ಆದರೆ ಇಲ್ಲಿ ಫ್ರೆಶ್ಶಾಗೇ ತರಕಾರಿ ಸಿಗುತ್ತೆ. ಇಲ್ಲಿ ಕಾಲಾಡ್ಕೊಂಡು ಹೋದರೆ ಸಾಕು, ಯಾವ್ದಾದ್ರು ಒಂದು ತರಕಾರಿ ಸಿಕ್ಕೇ ಸಿಗುತ್ತೆ. ನಾನಿಲ್ಲಿ ಪಕ್ಕದಲ್ಲೇ ಬೀನ್ಸ್ ಹಾಕಿರೋದ್ರಿಂದ ನಾನು ತಗೊಂಡೋಗೋಣ ಅಂತ ಬಂದಿದ್ದೀನಿ. ಏನು ಐದು ನಿಮಿಷದಲ್ಲಿ ತರಕಾರಿ ನನಗೆ ಸಿಗುತ್ತೆ. ಹಾಗೆಯೇ ಪಪ್ಪಾಯ ಕಾಯಿನೂ ಪಲ್ಯಕ್ಕೆ ಹಾಕೋಣ ಅಂತ ತಗೊಂಡೋಗೋಣ ಅಂತ ಬಂದಿದ್ದೀನಿ. ಪಪ್ಪಾಯ ರುಚಿನೂ ತುಂಬ ಚೆನ್ನಾಗಿರುತ್ತೆ. ಪಪ್ಪಾಯ ಕಾಯಿ ತುಂಬಾ ರುಚಿಯಾಗಿರುತ್ತೆ, ಹಾಗೆ ಆರೋಗ್ಯ ಸಹ ಆರೋಗ್ಯಕ್ಕೂ ಸಹ ಒಳ್ಳೆಯದು. ಹಾಗಾಗಿ ಪಪ್ಪಾಯ ಕೆಡ್ಕೊಂಡು ತಗೊಂಡೋಗ್ತಾ ಇದ್ದೀನಿ. ನೋಡಿ, ಒಂದು ಪಪ್ಪಾಯ ಬೀಳಿಸ್ಕೊಂಡೆ. ಅದನ್ನು ಸಹ ಪಲ್ಯಕ್ಕೆ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ, ರುಚಿನೂ ಇರುತ್ತೆ. ನಾನು ಹಾಕಿರೋ ರಂಗೋಲಿ ನೋಡ್ಬೋದು ನೀವು, ಸಿಂಪಲ್ ಆಗಿದೆ. ಎರಡು ಇವತ್ತು ಸಿಂಪಲ್ ರಂಗೋಲಿ ಹಾಕಿದ್ದೀನಿ. ಈಗ ಪಲ್ಯ ಮಾಡೋದಕ್ಕೆ ಪಪಾಯ ಮತ್ತು ಬೀನ್ಸು ರೆಡಿ ಆಯಿತು. ಬನ್ನಿ ಪಲ್ಯಕ್ಕೆ ಎಲ್ಲ ಜೋಡಿಸ್ಕೊಳ್ಳೋಣ. ನಾನು ಇಷ್ಟ ಪಲ್ಯಕ್ಕೆ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಹೀಗೆ ಹೆಚ್ಚಬೇಕು, ಹೆಚ್ಚಿಬಿಟ್ಟು ಆಮೇಲೆ ಪಲ್ಯ ಮಾಡೋಣ. ಪಲ್ಯಕ್ಕೆ ಹೆಚ್ಚಿದಾಗಿದೆ, ಒಗ್ಗರಣೆ ಮಾಡೋಣ. ಇವಾಗ ರೊಟ್ಟಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ರೊಟ್ಟಿ ಹಾಕ್ತಾ ಹಾಕ್ತಾ ನಾನು ನಿಮ್ಮ ಜೊತೆ ಮಾತಾಡ್ತೀನಿ. ಇಲ್ಲಿ ತರಕಾರಿ ಬಗ್ಗೆ ಹೇಳಿದೆ ನಾನು. ಇಲ್ಲಿ ತರಕಾರಿನ ನಾವು ಜಾಸ್ತಿ ಕೊಳ್ಳೋದಿಲ್ಲ, ಯಾಕಂದರೆ ನಾವು ಬೀನ್ಸು, ಹಾಗಲಕಾಯಿ, ಟೊಮೊಟೊ, ಆಮೇಲೆ ಮೆಣಸಿನ್ಕಾಯಿ, ರಾಜಕಾಳು ಇಂಥದನ್ನೆಲ್ಲ ಬೆಳ್ಕೊತೀವಿ. ಹಾಗಾಗಿ ನಾವು ತರಕಾರಿಗೇನು ಅಷ್ಟೊಂದು ದುಡ್ಡು ಹಾಕಬೇಕಾಗಿಲ್ಲ. ಬರೀ ನಾವು ಬೆಳೀದೇ ಇದ್ದೇನು ಅಂದರೆ ಆಲೂಗೆಡ್ಡೆ, ಕ್ಯಾರೆಟು, ಬೀಟ್ರೋಟು ಇಂಥ ತರಕಾರಿಗಳನ್ನ ಮಾತ್ರ ನಾವು ಕೊಳ್ಳೋದು. ಆಮೇಲೆ ನಾವು ಅಕಸ್ಮಾತ್ ಬೆಳೀಲಿಲ್ಲ ಅಂತ ಅಂದ್ರೂ ನಾವು ಬೆಳೆದಿದ್ದನ್ನ ಇನ್ನೊಬ್ರಿಗೆ ಕೊಡ್ತೀವಿ, ಅವರು ಅವ್ರು ಬೆಳೆದಿದ್ದನ್ನ ನಾವು ಇಸ್ಕೊತೀವಿ. ಹಾಗಾಗಿ ವಸ್ತು ವಿನಿಮಯ ಥರನ ನಾವು ತರಕಾರಿನೂ ವಿನಿಮಯ ಮಾಡ್ಕೊಬೋದು. ಹಾಗಾಗಿ ಇಲ್ಲಿ ತರಕಾರಿನ ಅಷ್ಟೊಂದು ದುಡ್ಡು ಕೊಟ್ಟು ತಗೋಬೇಕಾಗಿಲ್ಲ. ಎಲ್ಲ ಫ್ರೆಶ್ಶಾಗೆ ಸಿಗೋದ್ರಿಂದ ನಮಗೆ ಆರೋಗ್ಯಕ್ಕೂ ಸಹ ಒಳ್ಳೆಯದು.
ಇವಾಗ ಬಿಸಿ ಬಿಸಿ ರೊಟ್ಟಿನೂ ರೆಡಿ ಆಯಿತು, ಪಲ್ಯನೂ ಈ ಕಡೆ ರೆಡಿಯಾಗಿದೆ. ಮಿಕ್ಸ್ ವೆಜಿಟೇಬಲ್ ಪಲ್ಯ ತುಂಬ ಚೆನ್ನಾಗಿರುತ್ತೆ ರೊಟ್ಟಿ ಜೊತೆಗೆ, ತುಂಬ ಹೆಲ್ತಿಯಾಗೂ ಇರುತ್ತೆ. ಎಲ್ಲ ತರಕಾರಿನೂ ಸಹ ಹಾಕಿರೋದ್ರಿಂದ ಹೆಲ್ತ್ಗೆ ತುಂಬಾ ಒಳ್ಳೆಯದು. ನಾವು ರೊಟ್ಟಿಗೆಲ್ಲ ಇದನ್ನೇ ಜಾಸ್ತಿ ಮಾಡ್ತೀವಿ. ಅನು ಇಡ್ಲಿ ವಡೆ ಮಾಡಿದ್ಲು, ಹಾಗಾಗಿ ಟೇಸ್ಟ್ಗೆ ಅಂತ ಒಂದೊಂದು ಇಡ್ಲಿ ವಡೆ ತಿಂದೆ. ನಾವು ಟಿಫನ್ ಮಾಡಿಕೊಂಡು ಬೀನ್ಸ್ ಬೀಜ ಹಾಕಿದ್ದೆ, ಅದು ಹೇಗೆ ಹುಟ್ಟಿದೆ ಅಂತ ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬೀನ್ಸು ಇದು ಸಾಯ್ಗುಣಿ ಹಾಕೋಗಿದ್ದೆ, ಅಂದರೆ ಫೇಲ್ ಆಗಿದ್ದ ಬೀಜಗಳನ್ನ ಅಲ್ಲಿಗೆ ಹಾಕ್ಬಿಟ್ಟು ಹೋಗಿದ್ದೆ. ಅವು ಹೇಗೆ ಹುಟ್ಟಿದಾವೆ ಅಂತ ನಾವು ನೋಡ್ಕೊಂಡು ಹೋಗೋಣ ಅಂತ ಬಂದ್ವಿ. ಬೀನ್ಸ್ ಏನೋ ಚೆನ್ನಾಗಿದೆ, ಆದರೆ ತುಂಬಾ ಕಳೆ ಆಗಿದೆ. ಇದನ್ನು ಯಾವ ಥರ ಹೋಗ್ಸೋದು ಅನ್ನೋದು ನಮಗೊಂದು ದೊಡ್ಡ ಚಾಲೆಂಜ್ ಆಗಿದೆ. ಏನು ಮಾಡೋದು ಅಂತ ಗೊತ್ತಿಲ್ಲ. ಕಳೆನಾಶಕ ಹೊಡೆದ್ರೆ ಭೂಮಿ ಸತ್ವ ಹಾಳಾಗುತ್ತೆ ಅಂತ ಯೋಚನೆ ಮಾಡ್ತಾಯಿದ್ದೀವಿ. ಆದರೆ ಬೇರೆ ಆಪ್ಷನ್ ಇಲ್ಲ ಅಂತ ಅನ್ನೋ ಥರನೂ ಆಗಿದೆ. ನೋಡೋಣ, ಮಿಷನ್ ಹೊಡಿಯೋದಕ್ಕೆ ಅಂತ ಬರ್ತೀವಿ ಅಂತ ಹೇಳಿದ್ದಾರೆ. ನೋಡೋಣ, ಮಿಷನ್ ಏನಾದ್ರೂ ಹೊಡಿಯೋಕ್ಕೆ ಬಂದರೆ ಅದರಲ್ಲಿ ಹೊಡಿಸ್ತೀವಿ. ನೋಡಿ, ಬೀನ್ಸ್ ಬೀಜ ಹಾಕಿದ್ದೆ, ಅದು ಇವಾಗ ಅದಿವಾಗ ಹುಟ್ತಾ ಇದೆ. ಮತ್ತು ಇದನ್ನು ಕಳೆನ ತೆಗ್ಸೋಕ್ಕೆ ಕೀಳ್ಸೋಣ ಅಂತಂದರೆ ಇದು ಆಗದೇ ಇರೋ ಕೆಲಸ ಅಂತ ಅನಿಸುತ್ತೆ. ಎಷ್ಟೊಂದು ಕಳೆ ಆಗಿದೆ ಅಂದರೆ ಕಾಲಿಡೋಕ್ಕೂ ಸಹ ಆಗ್ತಿಲ್ಲ. ನೀವು ಯಾವ ಥರ ಕಳೆನ ತೆಗಿತೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇದು ಟೊಮಟೊದು ಹಳೆ ಬೆಡ್ಡು, ಹಾಗಾಗಿ ಅದಕ್ಕೆ ನಾವು ಬೀನ್ಸ್ ಬೀಜ ಹಾಕಿದ್ವಿ, ಹಾಗಾಗಿ ಇಷ್ಟೊಂದು ಕಳೆ ಆಗಿದೆ. ಇದು ಬೀನ್ಸು ಕಾಣೋದಕ್ಕಿನ್ನೂ ಒಂದಿನ ಬೇಕನ್ಸುತ್ತೆ, ಚೆನ್ನಾಗಿ ಹುಟ್ಟಿದೆ. ಇದು ನೋಡಿ, ಏನೋ ಕಡ್ದ್ಬಿಟ್ಟಿದೆ ಹಾಕಿದ್ದು, ಹುಟ್ಟಿದ ಮೇಲೆ ಕಡ್ದಿದೆ ನೋಡಿ ಈ ಥರ. ಏನು ಮಾಡೋದು ಅಂತ ಗೊತ್ತಿಲ್ಲ. ನಾನು ಇನ್ನೊಂದೊಂದು ಬೀಜ ಅದ್ರ ಜೊತೆಗೆ ಹಾಕಿದ್ದೀನಿ, ಅದು ಸಹ ಚಿಗುರುತ್ತಾ ಇದೆ. ನೋಡೋಣ ಚಿಗುರುತ್ತೋ ಹೇಗಾಗುತ್ತೆ ನೋಡ್ತೀವಿ. ಸಂಜು ಸಹ ಆಗ್ಲು ಗಿಡ ಹಾಕಿದ್ದಾನೆ, ಇವಾಗ ಬಳ್ಳಿ ಹೊಡಿತಾ ಇದೆ, ಅದಕ್ಕೆಲ್ಲ ದಾರ ಬಿಟ್ಟು ರೆಡಿ ಮಾಡಿದ್ದಾನೆ. ಈ ಹಳ್ಳಿ ಜೀವನದ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಹೆಚ್ಚಿನ ವೀಡಿಯೋಸ್ಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you friends.